ಕಳ್ಳತನ ಮಾಡ್ತಿದ್ದ ದಂಪತಿಯ ಅಸಲಿ ಕಹಾನಿ ರಿವೀಲ್ ಆಗಿದೆ. ಮೇಕಪ್ಗಾಗಿಯೇ 1 ಲಕ್ಷ ಖರ್ಚು ಮಾಡ್ತಾ ಇದ್ದ ಖತರ್ನಾಕ್ ಕಳ್ಳಿ. ಜಾತ್ರೆಗಳಿಗೆ ಮೇಕಪ್ ಮಾಡಿಕೊಂಡು ಹೋಗ್ತಾ ಇದ್ದ ಆರೋಪಿತೆ. ಕೆಲ ದಿನದ ಹಿಂದೆ ಕೆಆರ್ಪುರಂ ಪೊಲೀಸರಿಂದ ದಂಪತಿಯನ್ನ ಬಂಧನ ಮಾಡಲಾಗಿತ್ತು. ಕೂದಲು ಪಾತ್ರೆ ವ್ಯಾಪಾರದ ಸೋಗಲ್ಲಿ ದಂಪತಿಯಿಂದ ಕಳ್ಳತನ. ಎಸ್, ಕಳ್ಳತನ ಮಾಡ್ತಾ ಇದ್ದ ದಂಪತಿಯ ಅಸಲಿ ಮುಖ ಇದೀಗ ರಿವೀಲ್ ಆಗ್ತಾ ಇದೆ. ಮೇಕಪ್ಗಾಗಿ 1 ಲಕ್ಷವನ್ನ ಖರ್ಚು ಮಾಡ್ತಾ ಇದ್ಲಂತೆ ಪತ್ನಿ. ಜಾತ್ರೆಗಳಿಗೆ ಮೇಕಪ್ ಮಾಡ್ಕೊಂಡೇ ಹೋಗ್ತಾ ಇದ್ಲಂತೆ. ಕೆಲ ದಿನದ ಹಿಂದೆ ಕೆಆರ್ಪುರಂ ಪೊಲೀಸರಿಂದ ದಂಪತಿಯನ್ನ ಬಂಧನ ಮಾಡಲಾಗಿತ್ತು. ಇದೀಗ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ಪಾತ್ರೆ ಕೂದಲು ಮಾರು ನೆಪದಲ್ಲಿ ಹೋಗ್ತಾ ಇದ್ರು ಈ ದಂಪತಿ. ಕಳ್ಳತನ ಮಾಡ್ತಾ ಇದ್ದ ದಂಪತಿಯ ಅಸಲಿ ಕಹಾನಿ ಇದೀಗ ರಿವೀಲ್ ಆಗ್ತಾ ಇದೆ. ನೋಡಿ, ಮಾಡ್ತಾ ಇದ್ದಿದ್ದು ಕಳ್ಳತನ, ಆದ್ರೆ ಈಕೆ ಮೇಕಪ್ಗಾಗಿ 1 ಲಕ್ಷ ಖರ್ಚು ಮಾಡ್ತಾ ಇದ್ಲಂತೆ. ತನಿಖೆ ವೇಳೆ ಬಯಲಿಗೆ ಬಂದಿರುವಂತದ್ದು. ಜಾತ್ರೆಗಳಿಗೆ ಮೇಕಪ್ ಹಾಕೊಂಡೇ ಹೋಗ್ತಾ ಇದ್ಲಂತೆ. ಕೆಲ ದಿನದ ಹಿಂದೆ ಕೆಆರ್ಪುರಂ ಪೊಲೀಸರಿಂದ ಈ ದಂಪತಿಯನ್ನ ಬಂಧನ ಮಾಡಲಾಗಿತ್ತು. ಬಂಧನದ ವೇಳೆ ಇವರು ಪಾತ್ರೆ ಮಾರೋದು, ಕೂದಲು ಮಾರುವ ವೇಷದಲ್ಲಿ ಹೋಗಿ ಕಳ್ಳತನ ಮಾಡ್ತಾ ಇದ್ರು ಅಂತ ತಿಳಿದು ಬರ್ತಾ ಇದೆ. ಈಗ ಪೊಲೀಸರು ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಆರೋಪಿ ಶ್ರೀಕಾಂತ್ ಗಾಯತ್ರಿಯನ್ನ ಬಂಧಿಸಿರುವಂತಹ ಪೊಲೀಸರು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ. ಇವರಿಬ್ರು ದಂಪತಿಗಳಲ್ಲಿ ಪತ್ನಿ ಮೇಕಪ್ ರಾಣಿ. ನೋಡಿ, 1 ಲಕ್ಷ ಖರ್ಚು ಮಾಡ್ತಾ ಇದ್ರಂತೆ ಮೇಕಪ್ಗಾಗೇನೆ. ಮಾಡ್ತಾ ಇದ್ದಿದ್ದು ಕಳ್ಳತನ, ಆದ್ರೆ ನೀಟಾಗಿ ಡ್ರೆಸ್ ಅಪ್ ಮಾಡ್ಕೊಂಡು ಹೋಗ್ಬೇಕಲ್ವಾ? ಯಾರಿಗೂ ಅನುಮಾನ ಬರಬಾರ್ದು, ಯಾರಿಗೂ ಡೌಟ್ ಬರಬಾರ್ದು ಅಂತ ಹೇಳಿ ಸಖತ್ತಾಗಿ ಮೇಕಪ್ ಮಾಡ್ಕೊಂಡು ಹೋಗ್ತಾ ಇದ್ರು. ಹೋಗಿ ಕಳ್ಳತನ ಮಾಡ್ತಾ ಇದ್ರು. ಇದೀಗ ಸಿಕ್ಕಿ ಬಿದ್ದಿದ್ದಾರೆ ದಂಪತಿ, ಖತರ್ನಾಕ್ ದಂಪತಿಗಳು. ಆ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ರಿವೀಲ್ ಆಗಿರುವಂತದ್ದು. ಎಸ್, ಕೆಆರ್ಪುರಂ ಪೊಲೀಸರಿಂದ ಕೆಲ ದಿನಗಳ ಹಿಂದಷ್ಟೇ ಬಂಧನವಾಗಿದ್ದ ದಂಪತಿ ಕೂದಲು ಪಾತ್ರೆ ಮಾರುವ ನೆಪದಲ್ಲಿ ಸೋಗಿನಲ್ಲಿ ಬಂದು ಕಳ್ಳತನ ಮಾಡ್ತಾ ಇದ್ರು. ಕಳ್ಳತನ ಮಾಡ್ತಾ ಇದ್ದ ದಂಪತಿಯ ಅಸಲಿ ಕಹಾನಿ ಇದೀಗ ರಿವೀಲ್ ಆಗ್ತಾ ಇದೆ. ಪೊಲೀಸರು ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಇನ್ನಷ್ಟು ಬರಬೇಕಾಗಿದೆ.
Audio Jungle.